ದಾಂಡೇಲಿಯಲ್ಲಿ ನಾಡವರ ಸಮಾಜದಿಂದ ನಿವೃತ್ತರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ. ನಾಡವರ ಸಮಾಜ ವಿದ್ಯೆ ಮತ್ತು ಸಾಧನೆಯಲ್ಲಿ ಎಲ್ಲರೂ ಗಮನ ಸೆಳೆಯುವಂತಹ ಕೆಲಸ ಮಾಡುತ್ತಿದೆ. ಕಾರವಾರದ ನಿವೃತ್ತ ಪ್ರಾಚಾರ್ಯರಾದ ಜಿಪಿ ನಾಯಕ ಅಭಿಮತ. ಜನಸಂಖ್ಯೆಯ ದೃಷ್ಟಿಯಿಂದ ಅತ್ಯಂತ ಚಿಕ್ಕ ಸಮುದಾಯವಾಗಿರುವ ನಾಡವರ ಸಮಾಜ ವಿದ್ಯೆ ಮತ್ತು ಸಾಧನೆಯಲ್ಲಿ ಎಲ್ಲರೂ ಗಮನ ಸೆಳೆಯುವಂತಹ ಕೆಲಸ ಮಾಡುತ್ತಿದೆ. ಈ ಸಾಧನೆಗಳ ಜೊತೆಗೆ ಸಮಾಜದೊಳಗಿರುವ ಜನಪದ ಸಂಸ್ಕೃತಿಗಳನ್ನು, ಗ್ರಾಮೀಣ ಸೊಬಗನ್ನು, ಆಡು ಭಾಷೆಯನ್ನು ಉಳಿಸಿಕೊಳ್ಳುವ ಕೆಲಸ ಕೂಡ ಮಾಡಬೇಕಾಗಿದೆ ಎಂದು ಕಾರವಾರದ ನಿವೃತ್ತ ಪ್ರಾಚಾರ್ಯರಾದ ಜಿಪಿ ನಾಯಕ ಅವರು ಹೇಳಿದರು. ಅವರು ದಾಂಡೇಲಿಯ ನಾಡವರ ಸಮಾಜ ಹಮ್ಮಿಕೊಂಡಿದ್ದ ನಿವೃತ್ತರಿಗೆ ಸನ್ಮಾನ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ನಾಡವರ ಸಮಾಜದಲ್ಲಿ ಸಾಕಷ್ಟು ಸಾಂಸ್ಕೃತಿಕ ಶ್ರೀಮಂತಿಕೆ ಇದೆ. ಆದರೆ ಇಂದಿನ ತಲೆಮಾರು ಒಂದಿಷ್ಟು ಆಧುನಿಕತೆಯ ಭರಾಟೆಯಲ್ಲಿ ಅದರಿಂದ ದೂರವಾಗುತ್ತಿರುವಂತೆ ಕಂಡುಬರುತ್ತಿದೆ. ಹಾಗೆ ಆಗದಂತೆ ನೋಡಿಕೊಳ್ಳುವುದು ಪ್ರತಿಯೊಬ್ಬನ ಜವಾಬ್ದಾರಿಯಾಗಿದೆ ಎಂದು ಹೇಳಿ ದಾಂಡೇಲಿಯ ನಾಡವರ ಸಮಾಜದ ಕೆಲಸ ಕಾರ್ಯಗಳ ಬಗ್ಗೆ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ ಮಾತನಾಡಿದರು. ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಕಾರವಾರ ತಾಲೂಕಿನ ನಾಡವರ ಸಮಾಜದ ಅಧ್ಯಕ್ಷರಾದ ಪ್ರಶಾಂತ್ ಗಾಂವ್ಕರ್ ಅವರು, ಸಮಾಜದ ಪ್ರತಿಭೆಗಳನ್ನು ಪ್ರೋತ್ಸಾಹಿಸುವುದು, ಸಾಧಕರನ್ನು ಗೌರವಿಸುವುದು ಉತ್ತಮವಾದ ಕಾರ್ಯವಾಗಿದೆ. ದಾಂಡೇಲಿಯ ನಾಡವರ ಸಂಘ ಹಲವಾರು ವರ್ಷಗಳಿಂದ ಇಂತಹ ಸಮಾಜಮುಖಿ ಕಾರ್ಯ ಮಾಡಿಕೊಂಡು ಬಂದಿರುವುದು ಶ್ಲಾಘನಾರ್ಹವಾಗಿದೆ ಎಂದರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಬಿ ಎನ್ ವಾಸರೆಯವರು ಮಾತನಾಡುತ್ತಾ, ಯಾವುದೇ ಸಮಾಜವಿರಲಿ, ಅದು ತನ್ನ ಸಂಸ್ಕೃತಿಯನ್ನು, ಜನಪದ ಸೊಗಡನ್ನು ಉಳಿಸಿಕೊಳ್ಳುವ ಪ್ರಯತ್ನ ಮಾಡಬೇಕು. ಸಂಸ್ಕೃತಿ ನಶಿಸಿದರೆ ಸಮಾಜ ಕೂಡ ದುರ್ಬಲವಾಗುತ್ತದೆ ಎಂದರು. ನಾಡವರ ಸಮಾಜದ ಹಿರಿಯರಾದ ಮಾಣೇಶ್ವರ ನಾಯಕ್ ಅವರು ಹಾಗೂ ರವಿ ಗಾಂವ್ಕರ್ ಅವರು ಉಪಸ್ಥಿತರಿದ್ದರು. ದಾಂಡೇಲಿ ನಾಡವರ ಸಂಘದ ಅಧ್ಯಕ್ಷರಾದ ಸುರೇಶ್ ನಾರಾಯಣ್ ನಾಯಕ್ ಅವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡುತ್ತಾ, ನಾಡವರ ಸಮಾಜದ ಬಲವರ್ಧನೆಗೆ ಸಮಾಜ ಬಾಂಧವರು ತಮ್ಮನ್ನು ತಾವು ಪರಿಪೂರ್ಣ ಮನಸ್ಸಿನಿಂದ ತೊಡಗಿಸಿಕೊಂಡಿರುವುದು ಅತ್ಯಂತ ಹೆಮ್ಮೆಯ ವಿಚಾರ ಎಂದರು. ಕಾರ್ಯಕ್ರಮದಲ್ಲಿ ಸೇವಾ ನಿವೃತ್ತರಾದ ರಾಮ ನಾಯಕ, ಜಿಲ್ಲಾ ಉತ್ತಮ ಶಿಕ್ಷಕ ಪ್ರಶಸ್ತಿ ಪುರಸ್ಕೃತರಾದ ವೆಂಕಮ್ಮ ನಾಯಕರನ್ನು ಸನ್ಮಾನಿಸಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಹೆಚ್ಚಿನ ಅಂಕ ಪಡೆದು ಸಾಧನೆ ಮಾಡಿದ ಸಮಾಜದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳನ್ನು ಗೌರವಿಸಿ ಪುರಸ್ಕರಿಸಲಾಯಿತು. ಸೃಷ್ಟಿ ಪ್ರವೀಣ್ ನಾಯಕ್ ಅವರು ಪ್ರಾರ್ಥಿಸಿದರು. ನಾಡವರ ಸಮಾಜದ ಉಪಾಧ್ಯಕ್ಷೆ ಜೀವನ ನಾಯಕ ಸ್ವಾಗತಿಸಿದರು. ಸಮಾಜದ ಕಾರ್ಯದರ್ಶಿ ಸುಭಾಷ್ ನಾಯಕ್ ವರದಿಯನ್ನು ವಾಚಿಸಿದರು. ನಿರುಪಮಾ ನಾಯಕ ಅವರು ಬಹುಮಾನಿತರ ಯಾದಿಯನ್ನು ವಾಚಿಸಿದರು. ದೀಪ್ತಿ ನಾಯಕ ಅತಿಥಿಗಳನ್ನು ಪರಿಚಯಿಸಿದರು. ಖಜಾಂಚಿ ಮಿಥುನ್ ನಾಯಕ್ ವಂದಿಸಿದರು. ಜಲಜಾ ಬಿ ವಾಸರೆ ಕಾರ್ಯಕ್ರಮವನ್ನು ನಿರೂಪಿಸಿದರು.
ಒಂದು ಸಣ್ಣ ಕೆರೆ ಇತ್ತು, ಅದೊಂದು ಇನ್ನೂರು ಮೀಟರ್ ಇತ್ತು. ಇವರು ಹಾರಿದ್ರೆ ನಾವು ಇರ್ತಕ್ಕಂಥ G B Naik, S S Naik, T B Naik, S H Naik, Shantanna ಈ ಸಂಘವನ್ನ ಕಟ್ಟುವಲ್ಲಿ ನಮ್ಮನ್ನ ಅಲ್ಲಿ ಕೆಳಗೆ ಕರ್ಕೊಂಡು ಬಂದಿದ್ರು. ನಾವು ಒಂದು ಹತ್ತು ವರ್ಷ ಇಲ್ಲಿ ಆಡಿದ್ದೇವೆ, ಎಷ್ಟೋ ಸಲ ಚಾಂಪಿಯನ್ ಕೂಡ ಆಗಿದ್ದೇವೆ, ನಮಗೆ ಸನ್ಮಾನವನ್ನು ಕೂಡ ಮಾಡಿದ್ದಾರೆ. ಆ ಹಿರಿಯ ಜೀವಗಳು ಇವತ್ತು ಇಲ್ಲಿ ಇರ್ಲಿಕ್ಕಿಲ್ಲ. ಅವರವರು ಬೇರೆ ಬೇರೆ ಊರಿಗೆ ಹೋಗಿ ಸೆಟ್ಲ್ ಆಗಿರ್ಬೋದು. ಅವರೊಬ್ಬರನ್ನು ನಾನು ಕಾಣ್ತಾ ಇಲ್ಲ. ಅದರಲ್ಲಿ ಪಾಂಡುವನ್ನು ನಾನು ಕಾಣ್ತಾ ಇದ್ದೇನೆ. ಪಾಂಡು ನಮ್ಮ ಹಿರಿಯಣ್ಣ, ನಮಗೆಲ್ಲ ಐಡನ್ಸ್ ಅಂತ ಮಾಡ್ತಾ ಇರುವ ಅಗಿರುಗೋಡದವರು. ಅವರ ಅಣ್ಣ ಮುದ್ದಣ್ಣ ಇಲ್ಲಿ ನಾಟಕಗಳನ್ನು ಮಾಡ್ತಿದ್ರು. ಮುದ್ದಣ್ಣ, ನಾರಾಯಣಣ್ಣ.